ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯ. ಹೇಗಿದ್ದೀರಾ? ನನಗೂ ಸ್ವಲ್ಪ ಕೋಲ್ಡ್ ಆಗಿದೆ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ. ನೋಡಿ, ಈ ನಡುವೆ ನಂದು ವೀಡಿಯೋಸ್ ಯಾರೂ ನೋಡ್ತಾ ಇಲ್ಲ, ತುಂಬಾ ಬೇಜಾರಾಗ್ತಿದೆ, ಯಾಕೆ ಅಂತಲೂ ಗೊತ್ತಿಲ್ಲ. ನೋಡಿ, ಆಳವೆ ಬೀಜದ ಪಾಯಸ ಮಾಡೋಣ ಅಂತ ಬನ್ನಿ, ಯಾವ ಥರ ಮಾಡೋದು ಅಂತ ನೋಡೋಣ. ನೋಡಿ, ನಾನು ಒಂದು ಟೀ ಸ್ಪೂನ್ ಆಗುವಷ್ಟು ಆಳವೆ ಬೀಜ ತೊಗೊಂಡಿನಿ. ಈ ಬಾಣಂತಿಯರಿದ್ದಾಗ ಕೊಡ್ತಾರಲ್ವ ಆ ಆಳವೆ ಬೀಜ ಇದು. ನೋಡಿ, ಒಂದು ಸ್ಪೂನ್ ಆಗೋವಷ್ಟು ತೊಗೊಂಡಿದ್ದೀನಿ. ನಾನು ಒಂದು ಬಟ್ಲಲ್ಲಿ ನೆನೆ ಹಾಕ್ತಾಯಿದ್ದೇನೆ ನೋಡಿ. ನೀರು ಕೂಡ ಹಾಕಿದ್ದೀನಿ ನೋಡಿ. ನಾನು ಈ ಪ್ರಮಾಣದಲ್ಲಿ ಸ್ವಲ್ಪ ಹಾಕ್ಕೋಬೇಕು, ಜಾಸ್ತಿ ಹಾಕಬೇಡ್ದು. ನೋಡಿ, ಇಷ್ಟು ಒಂದು ಸ್ಪೂನ್ ತೊಗೊಂಡ್ರೆ ಇವು ನೆಂದ ಮೇಲೆ ತುಂಬ ಇದು ಆಗುತ್ತೆ, ಆಮೇಲೆ ತುಂಬ ನೈಸ್ ಆಗ್ತವೆ. ನೋಡಿ, ನೈಟು ನಾನು ನೆನೆ ಹಾಕ್ತಾ ಇರೋದು. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡಿ, ನಾನು ಇದನ್ನು ನೈಟ್ ನೆನೆ ಹಾಕಿ ಬೆಳಗ್ಗೆ ಆದ ತಕ್ಷಣವೇ, ಅಂದರೆ ಬೆಳಗ್ಗೆ ಏನು ಟೀ ಅದನ್ನು ಕುಡಿಲಿ ಇಲ್ದಂಗೆ ಇದನ್ನು ಕುಡಿದ್ರೆ ತುಂಬ ಆರೋಗ್ಯಕ್ಕೆ ಹೆಲ್ದಿ ಅಂತ ಹೇಳ್ಬೋದು. ನೋಡಿ, ಬಾಣಂತಿಯರಿದ್ದಾಗ ಇದನ್ನು ಕೊಟ್ಟು ಒಂದು 2 ಅವರ್ ಆದಮೇಲೆ ಏನಾದರೂ ಟಿಫನು ಅದನ್ನು ಕೊಡ್ತಾರೆ. ನೋಡಿ, ನಾನು ಗ್ಯಾಸ್ ಹಚ್ಚಿಬಿಟ್ಟು ಒಂದು 2 ಟೀ ಕುಡಿಯೋ ಗ್ಲಾಸಲ್ಲಿ 2 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿ, ಚೆನ್ನಾಗಿ ನೀರು ಕುದೀಲಿ. ನಿಮಗೆ ಮುಂದೆನೇ ಕಾಣಿಸ್ತಿದೆ ನೀರು ಕುದೀತಾ ಇರೋದು. ನೀರು ಒಂದು ಚೆನ್ನಾಗಿ ಕುದ್ರೆ ಸಾಕು. ನೋಡಿ, ನಾನು ಟೀ ಕುಡಿಯೋ ಗ್ಲಾಸಲ್ಲೇ 3/4 ಗ್ಲಾಸಷ್ಟು ಸಕ್ಕರೆ ತೊಗೊಂಡಿನಿ. ಇವಾಗ ಹಾಕಿದೆ ನೋಡಿ. ನೀವು ಸಕ್ಕರೆ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ ಬೆಲ್ಲನಾದರೂ ತೊಗೋಬೋದು, ಇಲ್ಲಾಂದರೆ ಬರೀ ಅವಳೆ ಬೀಜ ಅಷ್ಟೇ ನೀವು ನೀರು ಹಾಕಿ ಕುದಿಸ್ಕೊಂಡು ಕುಡಿಬೋದು. ನಾನು ಇದನ್ನು ಪಾಯಸ ಮಾಡ್ತಿರೋದಲ್ವ, ಹಾಗಾಗಿ ಸಕ್ಕರೆ ತೊಗೊಂಡಿದ್ದೀನಿ. ನೋಡಿ, ಸಕ್ಕರೆ ಸ್ವಲ್ಪ ಚೆನ್ನಾಗಿ ಕರಗಲಿ. ನೋಡಿ, ಸ್ಪೂನೆಲ್ಲ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸಕ್ಕರೆ ಕೂಡ ಕರಗ್ತಾ ಇದೆ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ. ನೋಡಿ, ಸಕ್ಕರೆ ಕರಗ್ತಾ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಇದೆ ಸಕ್ಕರೆ ನೀರು ಅದೆಲ್ಲ. ನೋಡಿ, ನಾನು ನೈಟ್ ನೆನೆ ಹಾಕಿದ್ನಲ್ವ ಆಳ್ವೆ ಬೀಜ, ಅದನ್ನು ಇವಾಗ ಹಾಕ್ತಾಯಿದ್ದೀನಿ ನೋಡಿ. ನಾನು ಹಾಕಿ ತುಂಬ ಹೊತ್ತೇನು ಕುದಿಸೋದು ಬೇಡ, ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಅಷ್ಟೇ ಸಾಕು.
ಯಾಕೆಂದರೆ ನೈಟೆಲ್ಲ ನೆನೆ ಹಾಕಿರ್ತಿದ್ವಲ್ವ, ಹಾಗಾಗಿ ಬಾಣಂತಿಯರಿಗಂತೂ ಕೊಟ್ಟರೆ ತುಂಬ ಒಳ್ಳೆಯದು. ಮತ್ತು ಸೊಂಟ ನೋವು, ಕಾಲು ನೋವು, ಕೈ ನೋವು ಅಂತಾರಲ್ವ, ಅವ್ರಿಗೂ ತುಂಬಾ ಒಳ್ಳೆಯದಿದು. ನೋಡಿ, ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು ಹಾಕಿಬಿಟ್ಟು. ನೋಡಿ, ಚೆನ್ನಾಗಿ ಒಂದೆರಡು ನಿಮಿಷ ಕುದಿಸ್ಕೊಳ್ಳಿ ಅಷ್ಟೇ ಸಾಕು, ತುಂಬ ಹೊತ್ತೇನು ಬೇಡ. ಅಂದರೆ ನೈಟೆಲ್ಲ ನೆನೆ ಹಾಕಿರ್ತದ್ವಲ್ವ, ಹಾಗಾಗಿ ತುಂಬ ಹೊತ್ತೇನು ಕುದಿಸ್ಕೊಳೋದು ಬೇಡ. ನೋಡಿ, ಬಾಣಂತಿಯರಿಗೆ ಚಪಾತಿ ಜೊತೆ ಈ ಮೆಂತ್ಯ ಚಟ್ನಿ ಅಂತ ಕೊಡ್ತಾರೆ, ಅದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ, ನಾನು ಮುಕ್ಕಾಲು ಗ್ಲಾಸಷ್ಟು ಹಾಲು ಕೂಡ ತೊಗೊಂಡಿದ್ದೀನಿ ನೋಡಿ. ನಾನು ಇವಾಗ ಅದರಲ್ಲಿ ಕಾಲು ಕಪ್ ಹಾಕಿ ಇನ್ನು ಕಾಲು ಕಪ್ ಹಾಗೆ ಬಿಟ್ಟಿದ್ದೀನಿ ನೋಡಿ. ಹಾಲು ನಿಮ್ಮ ಮುಂದೆನೇ ಕಾಣಿಸ್ತಿದೆ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ ಯಾವ ಪ್ರಮಾಣದಲ್ಲಿ ಬೇಕು ಅಂತ. ನೀವು ಹಾಲು ಬೇಕು ಅಂದ್ರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನೋಡಿ, ಹಾಲು ಹಾಕಿದ ಮೇಲೆ ತುಂಬ ಹೊತ್ತೇನು ಕುದಿಸೋದು ಬೇಡ, ಒಂದು ಕುದಿ ಬಂದರೆ ಸಾಕಾಗುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಒಂದು ಟೈಮು. ನೋಡಿ, ನಾನು ಇವಾಗ ಗ್ಯಾಸ್ ಆಫ್ ಮಾಡಿದೆ. ಆಫ್ ಮಾಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಬೆಳಗ್ಗೆ ಆದ ತಕ್ಷಣ ಕುಡಿದ್ರೆ ತುಂಬ ಹೆಲ್ದಿ ಒಳ್ಳೆಯದಿದು. ಬಾಣಂತಿ ಇದ್ದಾಗೆ ಒಂದು 3 ಮಂತ್ಸ್ ಆದರೂ ಕೊಡ್ತಾರೆ ಕಂಟಿನ್ಯೂ ಡೈಲಿ. ಇವಾಗ ನೋಡಿ, ನಾನು ಒಂದು ಬೌಲಿಗೆ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ನೀವು ಯಾವ ಥರ ಮಾಡ್ತೀರಾ ಅಂತಲೂ ಕಮೆಂಟ್ ಮಾಡಿ, ನಾನು ಯಾವ ಥರ ಮಾಡಿದೆ ಅಂತಲೂ ಕಮೆಂಟ್ ಮಾಡಿ. ಒಂದು ಹೆಲ್ದಿ ಆರೋಗ್ಯಕರ ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ, ಬಿಸಿ ಬಿಸಿ ಆಳವೆ ಪಾಯಸ ರೆಡಿ ಆಯಿತು. ನೋಡಿ, ಯಾವ ಥರ ಆಗಿದೆ ಅಂತ ಕಮೆಂಟ್ ಮಾಡಿ.
ಹಿಂತಿರುಗಿ ನೋಡಿದಾಗ ಕಳೆದುಹೋದ ನಿನ್ನೆಗಳೇ ಹೇಳುತ್ತವೆ ನಿನ್ನ ಕೈಯಲ್ಲಿ ಯಾವುದೂ ಇರಲಿಲ್ಲವೆಂದು. ಹೆದರದೆ, ಕುಗ್ಗದೆ, ಅತಿಯಾಗಿ ಮೆರೆಯದೆ ಎಲ್ಲವನ್ನೂ ಎದುರಿಸಿ, ಅನುಭವಿಸಿ ಬದುಕು ಬಂದಂತೆ ಸ್ವೀಕರಿಸಲು ಕಲಿ.
ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಈ ದಿನ ಎಲ್ಲರಿಗೂ ಶುಭವಾಗಲಿ.